ಕರ್ನಾಟಕ ರಾಜ್ಯದ ಒಂದು ಕನ್ನಡ ರಾಜ್ಯೋತ್ಸವ ನಾವು ಎಲ್ಲ ಕಡೆ ನವೆಂಬರ್ 1ನೇ ತಾರೀಕು ಕನ್ನಡ ಧ್ವಜವನ್ನು ಹಾರಿಸುವ ಮುಖಾಂತರ ನಮ್ಮ ರಾಜ್ಯದ ಏನು ಒಂದು ತಾಯಿ ಭುವನೇಶ್ವರಿನ ನಾವು ಪೂಜೆ ಮಾಡಿ ನಮ್ಮ ಕನ್ನಡ ನಾಡಿನ ಸಂಸ್ಕೃತಿನ, ಕನ್ನಡ ಭಾಷೆಯನ್ನ ಉಳಿಸ್ಬೇಕು ಅಂತೇಳಿ ನಾವು ನೆನಪಿಗಾಗಿ ನಾವು ಎಲ್ಲ ಕಡೆ ಈ ಒಂದು ಕಾರ್ಯಕ್ರಮನ ಆಚರಣೆ ಮಾಡ್ತಾ ಇದ್ದೀವಿ. ದಯಮಾಡಿ ಬೆಂಗಳೂರಿನಲ್ಲಿ ವಾಸ ಮಾಡೋಂಥವ್ರು, ಈ ಭಾಗದಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಬಂದಿರೋಂಥವ್ರು ತಾವು ಎಲ್ಲ ಅರ್ಥ ಮಾಡ್ಕೊಬೇಕು. ನಿಮ್ಮ ಮನೆಯಲ್ಲಿ, ನಿಮ್ಮ ರಾಜ್ಯದಲ್ಲಿ ಬೇರೆ ಯಾವ್ದಾನ ಭಾಷೆ ನೀವು ಮಾತಾಡ್ರಿ, ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನು ಮಾತಾಡಿ. ನಮ್ಮ ಕನ್ನಡಿಗರು ಅಷ್ಟೇ, ಬೇರೆ ಭಾಷೆ ಅನೇಕ ಅನ್ಯ ಭಾಷೆಯವರಿಗೆ ಕನ್ನಡನ ಕಲಿಸ್ರಿ, ಕನ್ನಡವನ್ನು ಬಳಸಬೇಕು. ಕನ್ನಡ ನಾಡಿನಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ, ಕಾವೇರಿ ತಾಯಿ ನೀರು ಕುಡಿತಾ ಇದ್ದೀವಿ, ಎಲ್ಲ ಸೌಲಭ್ಯವನ್ನು ಕರ್ನಾಟಕದ ರಾಜ್ಯದಲ್ಲಿ ನಾವು ಪಡಿತಾ ಇದ್ದೀವಿ. ಆದ್ರೆ ಕನ್ನಡ ಮಾತಾಡೋದಕ್ಕೆ ಯಾಕೆ ಹಿಂದೆ ಮುಂದೆ ಮಾಡಬೇಕು? ನಾವು ಕನ್ನಡವನ್ನ ಮಾತಾಡಬೇಕು. ನಾವು ಕನ್ನಡ ಯಾವ ರಾಜ್ಯದಲ್ಲಿ ಇರ್ತೀವಿ ಆ ರಾಜ್ಯ ಭಾಷೆಯನ್ನ ನಾವು ಮಾತಾಡಬೇಕು. ಇಲ್ಲ ಅಂತಂದ್ರೆ ಏನಾಗ್ತದೆ, ನಮ್ಮ ಕನ್ನಡ ಸಂಸ್ಕೃತಿ, ನಮ್ಮ ಕನ್ನಡ ಭಾಷೆ ನಾವು ಬೆಳೆಸ್ದಂಗೆ ಆಗೋದಿಲ್ಲ. ಅದರಿಂದ ದಯಮಾಡಿ ಎಲ್ಲರೂ ಯಾರಿಗೆ ಕನ್ನಡ ಬರಲ್ಲ ಅವ್ರಿಗೆ, ನಮ್ಮ ಕನ್ನಡಿಗರಿಗೂ ಕನ್ನಡ ಕಲಿಸುವಂತ ಪ್ರಯತ್ನ ಮಾಡಿ. ಮತ್ತೆ ಅನ್ಯ ಭಾಷಿಕರು ತಾವು ಸಹ ಕನ್ನಡವನ್ನ ಕಲಿಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂತ ತಾಯಿ ಭುವನೇಶ್ವರಿ ಎಲ್ಲರೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಒಂದು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಮ್ಗೆಲ್ರಿಗೂ ಹೇಳ್ತಾ ನಮ್ಮ ಈ ಕ್ಷೇತ್ರದ
ತಾಯಿ ಭುವನೇಶ್ವರಿಗೆ,
ತಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯನ ಕೋರ್ತಾ, ಇನ್ನು 70ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನ ಕೆಂಪೇಗೌಡ ಪಾರ್ಕಿನ ಮುಂಭಾಗದಲ್ಲಿ ಕುರುಬರಹಳ್ಳಿನಲ್ಲಿ ತಾವೆಲ್ಲ ಇಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳು, ನಮ್ಮ ಪಾರ್ಕಿನ ನಡಿಗೆದಾರರು, ಸ್ನೇಹಿತರಾದ ಶಿವರಾಜು ಅವರು, ನಮ್ಮ ನಾಯಕರಾದ ನಾರಾಯಣ ಸ್ವಾಮಣ್ಣವರು, ಜಯರಾಮಣ್ಣವರು, ನಮ್ಮ ಶ್ರೀನಿವಾಸ್ ಅವರು, ಕೆಂಪಣ್ಣವರು, ಮಂಜು ಅವರು, ನಮ್ಮ ಎಲ್ಲ ಮುಖಂಡರುಗಳು, ಹಿರಿಯರು ಮತ್ತು ನಮ್ಮ ಶಾಲೆಯ ಅಧ್ಯಾಪಕ ವರ್ಗ ಮತ್ತು ಶಾಲೆಯ ಮಕ್ಕಳು, ಎಲ್ಲ ಹಿರಿಯರ ಸಮ್ಮುಖದಲ್ಲಿ ನಾವೇನು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಾವು ಒಂದು ದಿನ ಮಾಡಿದ್ರೆ ಮಾತ್ರ ಸಾಲದು. ನಮ್ಮ ಹೃದಯದಲ್ಲಿ, ನಮ್ಮ ರಕ್ತದಲ್ಲಿ ನಾವೆಲ್ಲರೂ ಕನ್ನಡಿಗರು ಅಂತಕ್ಕಂಥದ್ದನ್ನ ನಾವು ಶಪಥ ಮಾಡಬೇಕು. ಇಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಪ್ರಾಂತ್ಯಗಳಿಂದ ಬಂದಿರತಕ್ಕಂಥ ಎಲ್ಲರೂ ನಾವಿಲ್ಲಿದ್ದೀವಿ. ಇಲ್ಲಿ ನೆಮ್ಮದಿ ಆಗಿರ್ತಕ್ಕಂಥ ಯಾವ್ದಾದ್ರು ರಾಜ್ಯ ಅಂತಂದ್ರೆ, ನೆಮ್ಮದಿ ಆಗಿರ್ತಕ್ಕಂಥ ಯಾವ್ದಾದ್ರು ನಗರ ಅಂದ್ರೆ ಅದು ಬೆಂಗಳೂರು ನಗರ. ಯಾವುದೇ ಸಮಸ್ಯೆ ಬರಲಿ, ನಮ್ಮಲ್ಲಿ ಯಾವುದೇ ಎಲ್ಲಾ ಭಾಷಾವಾರು ನಾವು ವಾಸ ಮಾಡ್ತಾ ಇದ್ರು ನಾವೆಲ್ಲ ಅಣ್ತಂದಿರದ ರೀತಿ ಇದ್ದೀವಿ. ಇದಕ್ಕೆ ಸಾಕ್ಷಿ ಇವತ್ತು ಇಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳೇ. ಇವತ್ತು ಕೆಂಪೇಗೌಡ ಪಾರ್ಕ್ ಇರ್ಬೋದು, ಗ್ರಾಮದೇವತೆ ದೊಡ್ಡಮ್ಮ ದೇವಿಯ ಆವರಣದಲ್ಲಿರ್ತಕ್ಕಂಥ ಕಟ್ಟಡಗಳಿರ್ಬೋದು, ಇಲ್ಲಿ ಕೆಂಪೇಗೌಡ ಶಾಲೆ ಇರ್ಬೋದು, ಇಲ್ಲಿ ಬಹುಶಃ ಇಲ್ಲಿರ್ತಕ್ಕಂಥವ್ರು ಯಾರು ನಾವು ಬೇರೆ ಕಡೆ ಹೋಗೋದಿಲ್ಲ, ನಾವು ಇಲ್ಲೇ ಇರ್ತೀವಿ ಅಂತಕ್ಕಂಥ ಭಾವನೆ ಅನೇಕ ವಿದ್ಯಾವಂತರಲ್ಲಿ ಹೇಳ್ತಾರೆ. ನಮ್ ನೀರಿನ ಸೌಲಭ್ಯ ಇದೆ, ಪಾರ್ಕಿಂಗ್ ಸೌಲಭ್ಯ ಇದೆ, ಶಾಲೆ ಸೌಲಭ್ಯ ಇದೆ, ಹಾಸ್ಪಿಟ್ಲ್ ಇದೆ, ನಾವಿರೋದಕ್ಕೆ ನೆಮ್ಮದಿ ಆಗಿದ್ದೀವಿ ಅಂತಕ್ಕಂಥ ಮಾತನ್ನ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲಾ ಭಾಷಿಗರು ಒಪ್ಕೊಂತಾರೆ. ಆದ್ರೆ ಎಲ್ರೂ ಈ ರಾಜ್ಯಕ್ಕೆ, ಕನ್ನಡಕ್ಕೆ, ಈ ರಾಜ್ಯಕ್ಕೆ ಏನಾದ್ರೂ ಧಕ್ಕೆ ಆದಾಗ ನಾವು ಜಾತಿ, ಭೇದ, ಭಾವ, ಭಾಷೆ ಎಲ್ಲನೂ ಬಿಟ್ಟು ನಾವೆಲ್ಲರೂ ಒಟ್ಟಾಗಿ ಹೋರಾಟವನ್ನ ಮಾಡ್ತಕ್ಕಂಥದ್ಕೆ ಉಳಿಬೇಕು. ಕನ್ನಡ ಸಂಸ್ಕೃತಿ, ಕನ್ನಡ ರಾಜ್ಯ ಉಳಿಬೇಕು. ಸುಮಾರು 70 ವರ್ಷ ಆಗಿರ್ತಕ್ಕಂಥ ಈ ಸುಸಂದರ್ಭದಲ್ಲಿ ಅತ್ಯಂತ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಬಂದಿರತಕ್ಕಂಥ ರಾಜ್ಯ ಯಾವ್ದಾದ್ರೂ ಇದ್ರೆ ಅದು ಕರ್ನಾಟಕ ರಾಜ್ಯ ಅಂತಕ್ಕಂಥದ್ದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊಬೋದು. ಎಲ್ಲ ವಿಧದಲ್ಲೂ ಇವತ್ತು ಕರ್ನಾಟಕ ರಾಜ್ಯ ಅಭಿವೃದ್ಧಿ ಹೊಂದಿರತಕ್ಕಂಥ ರಾಜ್ಯ. ನಾವೆಲ್ಲರೂ ಯಾರೇ ಬೇರೆ ಭಾಷೆಯವ್ರು ಬಂದ್ರು, ವಿಶೇಷ ಕನ್ನಡಿಗರು ಅವ್ರನ್ನ ಗೌರವದಿಂದಲೇ ನಾವೆಲ್ಲರನ್ನು ಮಾತಾಡಿಸ್ತೇವೆ. ಅವರು ಅದೇ ರೀತಿ ಅದೇ ಭಾವನೆ ಬರಬೇಕು ಅಂತಕ್ಕಂಥದ್ದನ್ನ ಹೇಳಿ ಈ ಭಾಗ ಇರ್ಬೋದು, ಈ ಕ್ಷೇತ್ರದಲ್ಲಿ ಯಾವುದೇ ಒಂದು ಕನ್ನಡ ಅಭಿವೃದ್ಧಿ ಕೆಲಸ ಇರ್ಬೋದು, ಈ ಸುತ್ತಮುತ್ತಲಿನ ಬಡಾವಣೆ ಅಭಿವೃದ್ಧಿ ಕೆಲಸ ಇರ್ಬೋದು, ಯಾವತ್ತು ಸದಾ ನಿಮ್ಮ ಜೊತೆಗಿರ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಆ ತಾಯಿ ಭುವನೇಶ್ವರಿ ತಾಯಿ ಪೂಜೆ ಮಾಡಿ ಇವತ್ತು ಧ್ವಜಾರೋಹಣ ಮಾಡಿರ್ತಕ್ಕಂಥ ಈ ಸುಸಂದರ್ಭದಲ್ಲಿ ಇಲ್ಲಿ ಇರ್ತಕ್ಕಂಥ ಅನೇಕ ಎಲ್ಲ ಹಿರಿಯರು ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿದ್ರ.
ನಿಮ್ಮೆಲ್ರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯನ ಕೋರ್ತಾ, ಆ ಭುವನೇಶ್ವರಿ ತಾಯಿ ನಿಮ್ಗೆ, ನಾಡಿಗೆ, ಕ್ಷೇತ್ರದ ಜನಕ್ಕೆ ಒಳ್ಳೆಯದನ್ನ ಮಾಡ್ಲಿ ಅಂತಕ್ಕಂಥದ್ದು ಹೇಳಿ ನಾನು ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ನೆಲ ಅದೇ ಕರ್ನಾಟಕ, ನೀನಿರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ತಾಯಿ ಭುವನೇಶ್ವರಿ ಪಾದಾರವಿಂದಗಳಿಗೆ ನಮಸ್ಕರಿಸಿ ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತಾಡಿದಂಥ ನೆಚ್ಚಿನ ಶಾಸಕರು, ಮಾಜಿ ಸಚಿವರಾದ ಗೋಪಾಲಣ್ಣವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ನಾರಾಯಣ ಸ್ವಾಮಿ ಅವರೇ, ಜಯರಾಮಣ್ಣವರೇ, ಕೆಂಪಣ್ಣವರೇ, ಶ್ರೀನಿವಾಸ್ ಅವರೇ ಹಾಗೂ ಮಂಜು ಅವರೇ, ಎಲ್ಲ ಸಂಘದ ಪದಾಧಿಕಾರಿಗಳೇ, ತಾಯಂದಿರೇ, ನಡಿಗೆದಾರರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು 70ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಪ್ರತಿ ವರ್ಷನೂ ಸಹ ಈ ಭಾಗದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ನಾಡು, ನುಡಿ, ನೆಲ, ಜಲ, ಭಾಷೆ ಏನಾದರೂ ಸಮಸ್ಯೆ ಬಂದಾಗ ನಾವೆಲ್ಲರೂ ಸಹ ಒಟ್ಟಾಗಿರ್ಬೇಕಾಗ್ತದೆ. ಆ ದೃಷ್ಟಿಯಿಂದ ನಾವು ಕಳೆದ ವರ್ಷ ಕನ್ನಡ ಮಾತಾಡೋ ಬಾಯಿಗೆ ಮಿಠಾಯಿ ಅಂತಕ್ಕಂಥ ಒಂದು ಅಭಿಯಾನವನ್ನ ಈ ಭಾಗದಲ್ಲಿ ನಾವು ಮಾಡಿದ್ದು. ಅನ್ಯ ಭಾಷಿಕರು ಯಾರಿದ್ದಾರೆ ಅವರೆಲ್ಲರೂ ಸಹ ಕನ್ನಡವನ್ನ ಕಲಿಬೇಕು. ಕನ್ನಡ ಕಲಿತರೆ ಅವ್ರಿಗೆ ಕನ್ನಡ ಮಾತಾಡೋ ಬಾಯಿಗೆ ಮಿಠಾಯಿ, ಕನ್ನಡ ಕಲಿಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅವ್ರಿಗೆ ಅದೇ ಭಾಷೆಯ ಕನ್ನಡ ಪುಸ್ತಕವನ್ನು ಕೊಡ್ತಕ್ಕಂಥ ಒಂದು ಅಭಿಯಾನವನ್ನ ಕಳೆದ ವರ್ಷ ನಾವು ಮಾಡಿದ್ದು. ಈ ಸಲ ಸಹ ಒಂದು ಪ್ರಮುಖವಾದಂತಹ ಮತ್ತೊಂದು ಕಾರ್ಯಕ್ರಮದ ಜೊತೆ ನಿಮ್ ಜೊತೆ ಬರ್ತಾ ಇದೆ. ಕುವೆಂಪು ಅವರು ಒಂದು ಮಾತನ್ನು ಹೇಳ್ತಾರೆ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ, ಕನ್ನಡಕ್ಕಾಗಿ ಕೊರಳೆತ್ತು ಅದು ಪಾಂಚಜನ್ಯವಾಗುತ್ತದೆ, ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಈಗ ಸಭೆಯನ್ನು ಉದ್ದೇಶಿಸಿ ಮಾಜಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಕನ್ನಡ ರಾಜ್ಯೋತ್ಸವ ರಾಜ್ಯಾದ್ಯಂತ ನಡೀತಾ ಇದೆ. ಅದೇ ರೀತಿ ಬೆಂಗಳೂರಿನಲ್ಲಿ, ಅದೇ ಕುರುಬಳ್ಳಿಯಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲ ಮಕ್ಕಳು ಕೂಡ ಬಂದು ಬಹಳ ಖುಷಿ ಖುಷಿಯಾಗಿದ್ದಾರೆ. ಪ್ರತಿ ವರ್ಷ ನಾವು ರಾಜ್ಯೋತ್ಸವವನ್ನು ಮಾಡುವಾಗ ಪ್ರತಿದಿನ ಕನ್ನಡವನ್ನ ಕಲೀರಿ ಅಂತ ಹೇಳಿ ಮಾಡ್ತಾ ಇದ್ವಿ. ಈಗ ತಾನೇ ನಮ್ಮ ಶಾಸಕರ ಗೋಪಾಲಣ್ಣವರು, ಶಿವರಾಜಣ್ಣವರು ಎಲ್ಲರೂ ಕೂಡ ಹೇಳಿದ್ದಾರೆ. ಇವತ್ತು ಕನ್ನಡ ಹೆಂಗ್ ಬೆಳೆದೇ ಇದ್ರೆ ಇವತ್ತು ಧ್ವಜಾವಳಿ ನೋಡಿ ಎಲ್ಲ ಇದರಲ್ಲಿ ಜರ್ಮನಿಲಿ, ಅಮೆರಿಕದಲ್ಲಿ, ಆಸ್ಟ್ರೇಲಿಯಾದಲ್ಲಿ ಎಲ್ಲರೂ ಕೂಡ ಕನ್ನಡವನ್ನು ಸಂಘವನ್ನು ಪ್ರಾರ್ಥನೆ ಮಾಡುವಂತ ಕೆಲಸವನ್ನು ನಡೀತಾ ಇದೆ. ಇದನ್ನು ಇನ್ನೂ ಹೆಚ್ಚಿನ ರೀತಿ ಆಗ್ಬೇಕು ಅಂತ ಹೇಳಿ ನಾವು ಇವತ್ತೊಂದು ದಿವಸ ಅಂತಲ್ಲ, ಪ್ರತಿದಿನ ಕನ್ನಡ ಯಾರು ಬರೋದಿಲ್ವೋ ಅವ್ರು ಕನ್ನಡವನ್ನು ಕಲಿಸಿದ್ರೆ ಅದು ರಾಜ್ಯೋತ್ಸವ ಅಂತ ಹೇಳಿ ನಾನು ಮಾತಾಡೋಕೆ ಅವಕಾಶ ಮಾಡಿಕೊಂಡಿದ್ದಕ್ಕೆ ತಮ್ಮೆಲ್ಲರೂ ಧನ್ಯವಾದ ಹೇಳಿ ನನ್ನ ಮಾತನ್ನು ವಿರಾಮ ಹೇಳ್ತೇನೆ.